ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಎಲ್ರಿಗೂ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ. ಆಷಾಢ ಲಕ್ಷ್ಮಿ ಪೂಜೆ ಮಾಡಿ ಆಷಾಢದಲ್ಲಿ ಎಲ್ಲರೂ ಲಕ್ಷ್ಮೀ ಕೃಪಾ ಕಟಾಕ್ಷ ದೊರಕಲಿ ಅಂತ ಕೇಳ್ತಾ ಇವತ್ತಿನ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಾದರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನನ್ನ ವ್ಲಾಗ್ಸು ಡೈರೆಕ್ಟಾಗಿ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಕ್ಲಿಕ್ ಮಾಡಿದ ತಕ್ಷಣ ನನ್ನ ವ್ಲಾಗ್ ನಿಮ್ಮ ಕೈ ಸೇರುತ್ತೆ. ಚಿಕ್ಕಪೇಟೆ ಶಾಪಿಂಗ್ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ಚಿಕ್ಕ ಮೋಸನ ದೊಡ್ಡ ಮೋಸನ ಅಂತ ನನಗೆ ಗೊತ್ತಿಲ್ಲ. ಅವರು ಚಿಕ್ಕ ಚಿಕ್ಕ ಮೋಸ ಮಾಡಿರೋದು ನಮಗೇನು ಬೇಜಾರಾಗಲಿಲ್ಲ, ದೊಡ್ಡ ಮೋಸ ಮಾಡಿರೋದು ಮಾತ್ರ ನಮಗೆ ಬೇಜಾರಾಗ್ತದೆ. ಅದರಿಂದ ಶೇರ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ವ್ಯಾಪಾರಂ ದ್ರೋಹ ಚಿಂತನಂ, ಅದರಲ್ಲಿ ವಿಶೇಷತೆ ಏನೂ ಇಲ್ಲ. ವ್ಯಾಪಾರನೇ ದ್ರೋಹ, ಅದು ಚಿಂತನೆನೇ, ಅದು ವ್ಯಾಪಾರ ಅನ್ನೋ ವಿಷಯನೇ ಚಿಂತನೆನೇ ಅದು ದ್ರೋಹ ಅಂತ. ನಾನು ಅದ್ರ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಆ ಒಂದು ಇಲ್ಲಿಂದ ಬೆಳಗ್ಗೆ ಹೋದ್ವಿ, ಒಂದ್ ಎರಡು ಗಂಟೆ ಅಷ್ಟೊತ್ತಿಗೆ ನಾವು ಒಂದು ಅಂಗಡಿ ತಲುಪಿದ್ವಿ. ಹೋಗ್ತಾ ಸುಮಾರು ಅಂಗಡಿಗಳನ್ನ ವಿಸಿಟ್ ಮಾಡ್ಕೊಂಡು ಹೋಗಿದ್ವಿ. ನಮ್ಗೇನಾಗಿತ್ತು ಅಂದ್ರೆ, ನಮ್ದು ಲಕ್ಷ್ಮೀದು ಮುಖವಾಡ ಆಯ್ತಲ್ಲ, ಅದು ರೆಗ್ಯುಲರ್ ಸೈಜಲ್ಲಿ ಇರ್ಲಿಲ್ಲ, ಸ್ವಲ್ಪ ದೊಡ್ಡ ಸೈಜಲ್ಲಿ ಇತ್ತು. ಯಾರಾದ್ರೂ ನನ್ನ ಶಾಪಿಂಗ್ ವ್ಲಾಗ್ನ ನೋಡಿಲ್ಲ ಅಂತ ಹೇಳಿದ್ರೆ ಡೈ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಡ್ತೀನಿ, ಹೋಗಿ ಚೆಕ್ ಮಾಡಿ. ಅದು ಸ್ವಲ್ಪ ಮಟ್ಟಿಗೆ ನಮಗೆ ದೊಡ್ಡದಾಗಿತ್ತು, ಸ್ವಲ್ಪ ಹೋದ್ ಕಡೆ ಎಲ್ಲ ನಮ್ಗದು ಸಿಗ್ತಾ ಇರ್ಲಿಲ್ಲ. ಬೇರೆ ಅಂಗಡಿಗಳಿಗೆ ಹೋಗ್ಬೇಕಾಗಿ ಬಂತು. ರೆಗ್ಯುಲರ್ ಸೈಜಲ್ಲಿ ಇದ್ರೆ ನಿಮ್ಗೆ ಆಪ್ಷನ್ಸ್ ಬೇಕಾದಷ್ಟು ಸಿಕ್ಬಿಡುತ್ತೆ. ರೆಗ್ಯುಲರ್ ಸೈಜಲ್ಲಿ ಇರಲಿಲ್ಲ ಅಂದ್ರೆ ಸ್ವಲ್ಪ ಸರ್ಚ್ ಮಾಡಬೇಕಾಗುತ್ತೆ. ಆ ಸರ್ಚಿಂಗ್ ಪ್ರೊಸೆಸ್ಗೆ ನಾವು ಒಂದು ಐದಾರು ಅಂಗಡಿ ವಿಸಿಟ್ ಮಾಡಿದ್ವಿ. ಕೊನೆಗೆ ಒಂದು ಫೈನಲ್ ಅಂಗಡಿಗೆ ಹೋದ್ವಿ. ಆ ಫೈನಲ್ ಅಂಗಡಿಗೆ ಹೋದಾಗ ನಮಗೆ ಕಿರೀಟ ಸಿಕ್ತು, ತಗೊಂಡ್ವಿ. ಕೈ ಕಾಲು ಎಲ್ಲ ನಮ್ಗೆ ಏನೇನು ಬೇಕೋ ಅದನ್ನೆಲ್ಲ ಒಂದೇ ಅಂಗಡಿಲಿ ತೊಗೊಂಡ್ವಿ. ಯಾಕೆಂದರೆ ಕಿರೀಟ ತೊಗೊಂಡಿದ್ವಿ ಆಲ್ರೆಡಿ, ಒಂದು ಮ್ಯಾಚಿಂಗ್ ಇರುತ್ತೆ ಅದಕ್ಕೆಲ್ಲಾನು. ಮತ್ತು ಬೇರೆ ಅಂಗಡಿಗೆ ಹೋಗಿ ಅದ್ರಲ್ಲಿ ಶೇಡ್ಸ್ ಹುಡ್ಕೋದು ಅದೆಲ್ಲ ಸುಮ್ಮನೆ ರಿಸ್ಕ್ ಅಂತ ಹೇಳಿ ಏನೇನು ಅಲ್ಲೇ ಸಿಗುತ್ತೋ ತೊಗೊಂಡಿದ್ದೀವಿ. ಅವರು ನನಗೆ ಸಾವಿರದ ಇನ್ನೂರು ರೂಪಾಯಿಗಿಂತ ಜಾಸ್ತಿ ಯಾವುದೇ ಐಟಮ್ಸ್ನ ಕೊಟ್ಟಿಲ್ಲ. ನಾನು ಆಲ್ರೆಡಿ ಬ್ಲಾಗಲ್ಲಿ ಯಾವುದೇ ಎಷ್ಟೆಷ್ಟು ರೇಟು ಅಂತ ಕೂಡ ಹೇಳಿಬಿಟ್ಟು ಮೆನ್ಷನ್ ಮಾಡಿದ್ದೀನಿ. ಅದಕ್ಕಿಂತ ಜಾಸ್ತಿ ಯಾವುದನ್ನು ನಾನು ತೊಗೊಂಡಿಲ್ಲ. ನಾನು ಸ್ಕ್ರೀನ್ಶಾಟ್ ಹಾಕ್ತೀನಿ, ಇಲ್ಲಿ ಒಂದ್ಸತಿ ಚೆಕ್ ಮಾಡಿ. ಸಾವಿರದ ಒಂಬೈನೂರು ರೂಪಾಯಿ ನಂದು ಟೋಟಲ್ ಬಿಲ್ ಆಗಿತ್ತು. ಅವರು ನಮಗೇನು ಬಾರ್ಗೈನ್ ಗೀರ್ಗೈನ್ ಆ ಥರದ್ದೆಲ್ಲ ಏನೂ ಮಾಡಿಲ್ಲ. ನಾನು ಸಾವಿರದ ಒಂಬೈನೂರು ರೂಪಾಯಿನ ಅಲ್ಲಿ ಲೆಕ್ಕ ಕೇಳದೆ ಕೊಟ್ಬಿಟ್ಟೆ. ಯಾಕೆ ಅಂತ ಹೇಳಿದ್ರೆ, ನಾವೊಂದು ಐದಾರು ಅಂಗಡಿ ವಿಸಿಟ್ ಮಾಡಿದ್ವಲ್ಲ, ಯಾರೋ ಒಬ್ರು ಲೇಡಿ ಯಾರಂತ ನಮಗೂ ಗೊತ್ತಿಲ್ಲ, ಸುಮ್ಮನೆ ನಾವು ಯಾವ್ಯಾವ ಅಂಗಡಿಗೆ ಹೋಗ್ತಾ ಇದ್ವಿ ನೋಡಿ, ಆ ಅಂಗಡಿಗೆಲ್ಲ ಬರ್ತಾ ಇದ್ರು. ಆಮೇಲೆ ಅಲ್ಲಿಗೆ ಹೋದಾಗ ಸ್ವಲ್ಪ ಕನ್ಫ್ಯೂಷನ್ಸು ಆಗುತ್ತೆ, ಸುಮ್ಮನೆ ಅಲ್ಲಿ ತಗೊಳಕ್ಕೆ ಅಂತ ಬಂದಿರ್ತಾರೆ. ಈ ಟೈಮಲ್ಲಂತೂ ಹೋಗಿ ನೋಡಿ ತುಂಬಾ ಜನ ಇರ್ತಾರೆ, ಎಲ್ಲ ಗಿಜಿ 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 ಅಂತ ಇರುತ್ತೆ. ಮುಖವಾಡ ತೊಗೊಂಡು ಹೋಗ್ತೀವಾ, ಹ್ಮ್ ನೀವು ಲಕ್ಷ್ಮಿ ಕುಂಡ್ರಿಸ್ತೀರಾ ಅಂತ ಸುಮ್ಮನೆ ಆ ಲಕ್ಷ್ಮಿ ನೋಡೋದು, ಮುಟ್ಟೋದು, ಎಷ್ಟು ಗ್ರಾಮ್ ಇದೆ ಅಂತ ಕೇಳೋದು, ಅದನ್ನ ತಿರುಗಿಸಿ ಮುರುಗ್ಸಿ ಎಲ್ಲ ನೋಡೋದು, ಬರೀ ಇಂಥದೇ ಅಲ್ಲಿ ಹೋದ್ರೆ. ನಾನು ಹೋದ ವರ್ಷ ಕೂಡ ಲಕ್ಷ್ಮಿ ಇದು ವ್ಲಾಗ್ ಅಂದರೆ ಪೂಜೆ ಮಾಡ್ಬಿಟ್ಟು ಹಾಕಿದ್ದೀನಿ. ನಾನು ಏನೂ ಅದರಲ್ಲಿ ಮಾಡೋಕ್ಕೆ ಹೋಗ್ತಾ ಇರ್ಲಿಲ್ಲ. ಯಾಕಂದ್ರೆ ಅಲ್ಲಿಗೆ ಹೋದಾಗ ನೋಡಿದ್ರೇನೆ ಗೊತ್ತಾಗ್ತಾ ಇತ್ತು ಈ ಥರದ್ದೆಲ್ಲ ಎಕ್ಸ್ಪೀರಿಯನ್ಸ್ ನಮಗೂ ಆಗುತ್ತೆ ಅಂತ. ನಂಗೆ ಬೇಡ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾನೆ ಇರಲಿಲ್ಲ. ಈ ಸತಿ ಸ್ವಲ್ಪ ಚೇಂಜಸ್ ಇರಲಿ, ನಾವು ಕೂಡ ಮಾಡ್ಬೋದು, ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿದ್ದಷ್ಟೆ. ಹೋದ್ವಿ, ಅಲ್ಲಿ ಒಂದ್ ಎರಡು ಮೂರು ಅಂಗಡಿ ಸೆಲೆಕ್ಷನ್ ಮಾಡಿದ್ವಿ, ತಗೊಂಡ್ವಿ. ಒಂದ್ ಅಂಗಡಿ ಫೈನಲೈಸ್ಡ್. ನಮ್ಗೆ ಆ ಎರಡು ಮೂರು ಅಂಗಡಿಲೂ ಅವ್ರು ನಮ್ಮ ಜೊತೆನೇ ಬರೋದು, ಸುಮ್ಮನೆ ಅದು ಏನೂ ತಗೊಳ್ಳಲ್ಲ ಅವರು. ಈಗ ನಾವು ಒಂದು ಅಂಗಡಿಗೆ ಹೋಗ್ತೀವಾ, ನಮ್ಗೆ ಅಲ್ಲಿ ಏನೂ ಇಷ್ಟ ಆಗ್ಲಿಲ್ಲ ಅಂದ್ರೆ ತಗೊಂಡೇ ಇರೋದು ಓಕೆ. ನೆಕ್ಸ್ಟ್ ಬೇರೆ ಅಂಗಡಿಗೆ ಹೋದಾಗಾದ್ರೂ ನಾವೇನಾದ್ರೂ ತಗೋಬೇಕಲ್ವಾ, ಅದನ್ನೂ ತಗೊಳ್ಳಲ್ಲ. ಸುಮ್ಮನೆ ನಮ್ಮ ಜೊತೆಲೇ ಬರ್ತಾ ಇರ್ತಾರೆ, ಹಿಂಗ್ ಹೋಗೋದು ಹಂಗ್ ಬರೋದು, ಬರೀ ಅದನ್ನೇ ಮಾಡ್ತಾ ಇರ್ತಾರೆ. ಅದರಲ್ಲೂ ಎಸ್ಪೆಷಲಿ ಒಂದ್ ಲೇಡಿ ತುಂಬಾನೇ ಹಿಂದಿಂದನೇ ಬರೋರು. ಇನ್ನೊಂದೇನು ಅಂದ್ರೆ ರೋಡಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ ಸುಮ್ಮನೆ ಭಿಕ್ಷೆ ಕೇಳೋದು, ಅದು ಇದು ಭಾಳಷ್ಟಿರುತ್ತೆ. chickpet ಶಾಪಿಂಗ್ ಎಕ್ಸ್ಪೀರಿಯನ್ಸ್ ಹೋದವ್ರಿಗೆ ಮಾತ್ರ ಅದು ಗೊತ್ತಿರುತ್ತೆ. ನಂಗೇನು ಅದು ಕಷ್ಟ ಅಂತ ಏನು ಅನ್ಸಲ್ಲ, ನಾನು ಯಾಕೆಂದ್ರೆ ಯಾವಾಗ್ಲೂ ಹೋಗ್ತಾ ಇರ್ತೀನಿ, ತಗೊಂಡ್ ಬರ್ತಾ ಇರ್ತೀನಿ. ನಾ ಬೆಳ್ಳಿ ಮುಖವಾಡ ತಗೊಂಡ್ ಹೋಗಿದ್ದಿದ್ ಒಂದ್ ದೊಡ್ಡ ತಪ್ಪು ಅಂತ ಅನ್ನಿಸ್ತು. ಸ್ವಲ್ಪ ಕ್ಯಾ ಮಟ್ಟಿನ ಕ್ಯಾಶ್ ತಗೊಂಡೋಗಿದ್ವಿ, ತುಂಬ ಸ್ವಲ್ಪ ಅಂದ್ರೆ ತುಂಬಾ ಏನಲ್ಲ, ಒಂದ್ ಇಪ್ಪತ್ತ್ ಮೂವತ್ತು ಸಾವಿರ ತಗೊಂಡೋಗಿದ್ವಿ. ಯಾಕೆಂದ್ರೆ ನಾವು ಸ್ಯಾರೀಸು ಆ ಥರದನ್ನೆಲ್ಲ ಎಲ್ಲ ಒಂದೇ ಸತಿ ಶಾಪ್ ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡೋಗಿದ್ದು. ಆನ್ಲೈನ್ ಪೇಮೆಂಟು ಅಲ್ಲಿ ತುಂಬಾ ಚಿಕ್ಕ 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 ಅಂಗಡಿಗಳಿರುತ್ತೆ, ಅಲ್ಲಿ ಆನ್ಲೈನ್ ಪೇಮೆಂಟ್ಸೇ ಆಗಲ್ಲ ಕೆಲವು ಸತಿ, ಅಲ್ಲಿ ಎಲ್ಲೋ ಸಂದಿಲಿ ಹೋಗ್ಬೇಕಾಗುತ್ತೆ. ಆ ಥರದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಿರೋದ್ರಿಂದ ಸ್ವಲ್ಪ ಮಟ್ಟಿಗಿನ ಕ್ಯಾಶ್ ತಗೊಂಡು ಹೋಗೋಣ ಅಂತ ಅನ್ಕೊಂಡು ನಾವು ಕ್ಯಾಶ್ ತಗೊಂಡು ಹೋಗಿದ್ದೆ ಅಷ್ಟೇನೇನೆ. ಸರಿ ಹೋದ್ವಿ, ಒಂದ್ ಅಂಗಡಿಲಿ ಫೈನಲೈಸ್ಡ್ ಆಯ್ತು, ಎಲ್ಲಾದ್ರೂ ತಗೊಂಡಿದೀವಿ. ಸ್ಕ್ರೀನ್ ಶಾಟ್ ಇಲ್ಲಿ ಬರ್ತಾನೇ ಇರುತ್ತೆ, ಅದೇ ಕಾರಣಕ್ಕೂ ಮಿಸ್ ಮಾಡಲ್ಲ. ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ಕೊಟ್ಬಿಟ್ಟೆ. ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿ ನಾನು ಆನ್ಲೈನ್ ಪೇಮೆಂಟ್ ಮಾಡಿದ್ದಕ್ಕೆ ಮಾತ್ರ ನಂಗೆ ಉಳ್ಕೊಂಡಿದೆ. ನಾನೇನಾದ್ರೂ ಕ್ಯಾಶ್ ಕೊಟ್ಟು ಬಂದಿದ್ದಿದ್ರೆ ಅವ್ರು ನನಗೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಡ್ತಾ ಇರ್ಲಿಲ್ಲ. ತಗೊಂಡು ಸೀದಾ ಮನೆ ಕಡೆ ಬಂದ್ವಿ. ಇನ್ನೊಂದು ಅಂಗಡಿಗೆ ಹೋದ್ವಿ, ಅಲ್ಲೇ ಗೊತ್ತಾಯ್ತು ನಮ್ಗೆ ಏನಂತ ಹೇಳಿದ್ರೆ ಇಲ್ಲಿ ಮೋಸ ಆಗಿದೆ ಅಂತ. ನೈನ್ ಹಂಡ್ರೆಡ್ ರುಪೀಸಿಗೆಲ್ಲ ನಾವು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟು ತಗೊಂಬಂದಿದ್ದು ಕಿರೀಟ ಸಿಗುತ್ತೆ ಅಂತ. ನಾವಾದ್ರೆ ರಿಟರ್ನ್ ಹೋಗಿ ಕೇಳಲಿಲ್ಲ. ಐದ್ ನಿಮಿಷ ಪಕ್ಕದ ಅಂಗಡಿಲೇ ಇನ್ ವಾಪಸ್ ಹೋಗಿ ಕೊಡ್ಬೋದಾಗಿತ್ತು, ಆದ್ರೆ ನಾವು ಕೊಟ್ಟಿಲ್ಲ. ಯಾಕೆಂದ್ರೆ ನಾನು ಆವಾಗಲೇ ಹೇಳ್ದಂಗೆ ಅವರು ನಾಲ್ಕು ಕಾಸು ಸಂಪಾದನೆ ಮಾಡ್ಕೊಳಕ್ಕೆ ಬಂದಿರ್ತಾರೆ, ನಮ್ಮ ಮುಟ್ಟಾಳ್ತನನ ಯೂಸ್ ಮಾಡ್ಕೊಂಡು ಅವ್ರು ದುಡ್ಡು ಮಾಡ್ಕೊಂಡಿದ್ದಾರೆ. ಅದ್ರಲ್ಲಿ ವಿಶೇಷತೆ ಏನಿಲ್ಲ, ವಾಪಸ್ ಕೊಡ್ಬೇಕು ಅನ್ನೋ ವಿಷಯನೇ ಅಲ್ಲಿ ಬರ್ಲಿಲ್ಲ. ನಾವು ಹೋಗ್ಲೂ ಇಲ್ಲ ಆಕ್ಚುಲಿ. ವಾಪಸ್ ಮನೆಗೆ ಬಂದ್ವಿ. ನಾವು ಇನ್ನೊಂದು ಅಂಗಡಿಗೆ ಹೋದ್ವಿ, ನಮ್ಗೇನ್ ಬೇಕೋ ಅದು ತಗೊಂಡ್ವಿ, ನಮ್ಗೇನ್ ಸಿಗುತ್ತೋ ನಮ್ಗೇನ್ ಬೇಕೋ ಅದನ್ನೆಲ್ಲ ತಗೊಂಡು ಸೀದಾ ಶಾಪ್ ಮಾಡ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಕಣ್ಣು ಹಾಯಿಸ್ದಂಗೆ ಗೊತ್ತಾಯ್ತು ನಾವು ಮೋಸ ಹೋಗಿದ್ದೀವಿ ಅಂತ ಹೇಳ್ಬಿಟ್ಟು. ನನ್ನ ಫ್ರೆಂಡ್ ಹೇಳ್ತಾನೆ ಇಲ್ಲ, ಅವಳು ಒಂದು ಏಳ್ ಸಾವಿರ ರೂಪಾಯಿ ಮೇಲ್ ಮೋಸ ಮಾಡಿದಾರೆ ಅವಳಿಗೆ. ನಂದು ಮಾತ್ರ ಸ್ಕ್ರೀನ್ ಶಾಟ್ ಹಾಕ್ತೀನಿ, ಯಾಕೆಂದ್ರೆ ಅವಳು ಆನ್ಲೈನ್ ಪೇಮೆಂಟ್ ಮಾಡಿಲ್ಲ, ಕ್ಯಾಶ್ ಕೊಟ್ಟಿದ್ದಾಳೆ. ಕ್ಯಾಶ್ ಸ್ವಲ್ಪ ಮಟ್ಟಿಗೆ ವಾಪಸ್ ಕೊಟ್ರು ಅಂತಾನೆ ಹೇಳ್ಬೋದು ಅವಳದು. ನಾನು ಅವಳ ವಿಷಯನೇ ಹೇಳ್ತಾ ಇಲ್ಲ, ನಂದು ಮಾತ್ರ ನಾನು ಹೇಳ್ತಾ ಇದ್ದೀನಿ, ಯಾಕೆಂದ್ರೆ ನನ್ನ ಹತ್ರ ಸಾಕ್ಷಿ ಇದೆ. ಸುಮ್ನೆ ಸಾಧನ ಏನೋ ಹೇಳ್ತೀರಾ ಯಾರು ನಂಬ್ತಾರೆ ಅನ್ನಂಗಾಗತ್ತೆ. ಸಾಕ್ಷಿ ಇದ್ರೆ ಮಾತ್ರ ಮಾತಾಡ್ಬೇಕು, ಸುಮ್ ಸುಮ್ನೆ ಏನೇನೋ ಮಾತಾಡಿದ್ರೆ ಅದ್ ಸರಿನೂ ಹೋಗಲ್ಲ.
ಮನೆಗೆ ಬಂದು ಕಣ್ಣಾಯಿಸ್ತಿದ್ದಂಗೆ ಗೊತ್ತಾಯ್ತು ನಾವು ಮೋಸ ಹೋಗಿದೀವಿ ಅಂತ. ನಮ್ಗೆ ಕಾಪಾಡ್ಕೊಂಡು ಬಂದಿರೋದು ಒಂದು ದುಡ್ಡು, ಇನ್ನೊಂದು ಬೆಳ್ಳಿ ಮುಖವಾಡ ಅಷ್ಟೇ, ನಮ್ಗೆ ಇನ್ನೇನು ಬೇರೆ ವಿಷಯನೇ ಇಲ್ಲ. ಸರಿ ಬೆಳಗ್ಗೆ ಹೋಗಿ ಮಾತಾಡೋಣ ಅಂತ ಅನ್ಕೊಂಡು ಸುಮ್ಮನೆ ಆದ್ವಿ. ಬೆಳಗ್ಗೆ ಹೋದ್ವಿ. ಬೆಳಗ್ಗೆ ಹೋಗ್ತಿದ್ದಂಗೆ ಗೊತ್ತಾಯ್ತು ಹ್ಮ್ ಅವರು ನಮಗೆ ಮೋಸ ಮಾಡಿದ್ದಾರೆ ಅಂತ. ಅಪ್ಪ ಮಗ ಇಬ್ರು ಇದ್ದಾರೆ. ಆ ಅಪ್ಪ ಮತ್ತೆ ಅಮ್ಮ ಒಂದಂಗಡಿ ನೋಡ್ಕೋತಾರೆ, ಮಗ ಒಂದಂಗಡಿ ನೋಡ್ಕೋತಾರೆ. ಪಾಪ ಇದರಲ್ಲಿ ಮಗಂದು ಮಿಸ್ಟೇಕ್ಸ್ ಏನೂ ಇಲ್ಲ, ಅಪ್ಪಂದು ಮಾತ್ರನೇ ಪಾತ್ರ ಇದರಲ್ಲಿ. ಅವರಿಗೆ ನಮ್ಮನ್ನ ನೋಡ್ತಿದ್ದಂಗೆ ಗೊತ್ತಾಯ್ತು ಇವರು ನಿನ್ನೆ ಬಂದಿದ್ರು, ಇಷ್ಟೆಲ್ಲ ಐಟಮ್ಸ್ ತಗೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು. ಐಟಮ್ಸ್ನ ತಗೊಂಡು ಹೋಗಿದ್ದಾರೆ ಅಂತ ಹೇಳ್ತಿದ್ದ ಹಂಗೇನೆ ಅವ್ರದ್ದು ರಿಯಾಕ್ಷನ್ಸ್ ಚೇಂಜ್ ಆಯ್ತು. ಆ ಯಾವಾಗ ಬಂದಿದ್ರಿ, ಆ ಏನು ಸಿ ಸಿ ಕ್ಯಾಮ್ರಾ ಇದೆಯಲ್ಲ ತೆಗೆದು ನೋಡಿ ಅಂತ ಹೇಳಿದ್ವಿ ನಾವು. ಸಿ ಸಿ ಕ್ಯಾಮ್ರಾ ಇದ್ದಿದ್ ಮಾತ್ರಕ್ಕೆ ಆಗಲ್ಲ, ನೀವೇನೇನು ಐಟಮ್ಸ್ ತಗೊಂಡೋಗಿದ್ರೆ ತಗೊಂಬನ್ನಿ. ಸರಿ, ಫಸ್ಟ್ ಡೇ ಹೋದ್ವಿ, ಅದು ಫಸ್ಟ್ ಡೇ ಆಯ್ತಾ, ಐಟಮ್ಸ್ ತಗೊಂಬನ್ನಿ ವಾಪಸ್ ಕಳ್ಸಿದ್ರು. ಆಮೇಲೆ ನಾವ್ ಇನ್ನೊಂದು ಏನ್ ಹೇಳಿದ್ವಿ ಅಂದ್ರೆ, ನಮ್ಗೆ ಪಾದುಕೆ ಚೇಂಜ್ ಮಾಡ್ಕೊಡ್ಬೇಕಾಗತ್ತೆ ಅಂತ. ಕಲ್ಲಿಂದು ಬರುತ್ತೆ, ಮತ್ತೆ ನಿಮ್ಗೆ ಒಂಥರ ತಾಮ್ ಹಿತ್ತಾಳೆದ್ರಲ್ಲೂ ಬರುತ್ತೆ, ಚಿನ್ನದ ತರದ್ದು ಬರುತ್ತೆ, ಮತ್ತೆ ಬೆಳ್ಳಿ ತರನು ಬರುತ್ತೆ, ಹಿತ್ತಾಳೆ ತರನು ಬರುತ್ತೆ. ನಮ್ಗೆ ಯಾವ್ದಾದ್ರು ಇದು ಬೇಡ ಕಲ್ಲಿಂದು ಅಂತ ಅನ್ಸಿದ್ರೆ ನಮಗೆ ಚೇಂಜ್ ಮಾಡ್ಕೊಡ್ಬೇಕಾಗತ್ತೆ ಅಂತ ಅನ್ಕೊಂಡ್ವಿ. ನಾವ್ ಅವ್ರ ಹತ್ರ ವಾಪಸ್ ದುಡ್ಡಿಸ್ಕೊಳ್ಳೋದು ಬೇಡ, ನಾವು ಕೈಯೋ ಕಾಲೋ ಏನಾದ್ರು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತಾನೆ ಅನ್ಕೊಂಡು ಹೋಗಿದ್ವಿ. ಆದ್ರೆ ಅವರು ನೆವರ್ ಎವರ್ ಅವ್ರು ರೆಡಿನೇ ಇಲ್ಲ, ಅವ್ರು ಮೋಸ ಮಾಡಿದೀನಿ ಅಂತ ಹೇಳಕ್ಕೆ. ನಾವು ರೆಡಿ ಇದ್ವಿ ಹೇಳಕ್ಕೆ. ಆಮೇಲೆ ಹೋದ್ವಿ, ಸೀದಾ ಹೋಗಿದ ತಕ್ಷಣ ಹೇಳಿದ್ವಿ ಹಿಂಗಾಗಿದೆ ಅಂತ ಹೇಳಿ. ಒಪ್ಕೊಂಡ್ಲೇ ಇಲ್ಲ. ಸರಿ ನೆಕ್ಸ್ಟ್ ಡೇ ಹೋಗೋಣ. ನೆಕ್ಸ್ಟ್ ಡೇ ಹೋದ್ರೆ ಜನ ಜಾಸ್ತಿ ಅಂದ್ರೆ ಜಾಸ್ತಿ. ಅವತ್ತೇನೋ ಒಂದ್ ಹೇಳ್ಬಿಟ್ಟು ವಾಪಸ್ ಕಳ್ಸಿದ್ರು. ಥರ್ಡ್ ಡೇ ಎಲ್ಲ ತಗೊಂಡ್ಬಿಟ್ಟೆ ನಾವು ಹೋದ್ವಿ. ನೀವು ಒಂದು ದುಡ್ಡು ವಾಪಸ್ ಕೊಡಿ ಇದನ್ನ ಇಟ್ಕೊಂಡು, ಇಲ್ಲ ಅಂತ ಹೇಳಿದ್ರೆ ನಮ್ಗೆ ಏನಾಗಿದೆ ಅದನ್ನ ಬಿಲ್ ಲೆಕ್ಕ ಮಾಡಿ. ನಿಮಗೆ ಬಿಲ್ ಕೊಟ್ಟಿಲ್ವಾ ಅಂದ್ರು. ನೀವು ಬಿಲ್ ಕೊಟ್ಟಿದ್ರೆ ನಾವು ತಗೊಂಡ್ ಹೋಗ್ಬೇಕಿತ್ತಲ್ವಾ, ನೀವು ಸಿ ಸಿ ಕ್ಯಾಮ್ರಾದಲ್ಲಿ ತೆಗೆದು ನೋಡಿ ಬಿಲ್ಲಿಂಗ್ ಯಾರ ಹತ್ರ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ ಅಂತ. ಅವರು ಬಿಲ್ನ ಅವಾಗ್ಲೇನೆ ಹರಿದು ಬಿಸಾಕಿದ್ರು. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ ಅವ್ರು ಮೋಸ ಮಾಡಿದೀನಿ ಅಂತ. ಮತ್ ಎಷ್ಟು ಸತಿ ಅವ್ರು ನಮ್ಮ ಹತ್ರ ಪ್ರೂವ್ ಮಾಡೋದಕ್ ಸಾಧ್ಯ? ಅಲ್ಲೇ ಆಯ್ತು, ಮುಗೀತು. ಆಮೇಲೆ ಹೋದ್ವಿ, ಒಂದ್ half an hour to one hour check ಮೇಲ್ ಚಕ್ ಚಕ್ ಮೇಲ್ ಚಕ್. ಏನ್ ಗೊತ್ತಾ, ನಮಗೆ ಏನ್ ಅವಶ್ಯಕತೆ ಇದೆ ನಾವು ಅದನ್ನ ಮಾತ್ರ ನೋಡಿದ್ವಿ. ಆರ್ಟಿಫಿಷಿಯಲ್ ಓಲೆ ಬಳೆ ನಾವ್ ಆ ಥರದನ್ನೆಲ್ಲ ಏನು ಸರ್ಚೇ ಮಾಡಿಲ್ಲ. ಯಾಕೆ ಅಂದ್ರೆ ಆರ್ಟಿಫಿಷಿಯಲ್ ಇರ್ಲಿ, ಚಿನ್ನದ್ದೇ ಹಾಕೊಳ್ಳಲ್ಲ. ಏನಕ್ಕೆ ಅದನ್ನೆಲ್ಲ ಸರ್ಚ್ ಮಾಡ್ಬೇಕು? ತೋಮಲೆ ತಗೊಂಡಿದ್ದೀರಾ ಅದನ್ನ ನಾವು ತೋಮಲೆ ಗಿಮಲೆ ನೋಡೇ ಇಲ್ಲ. ಫಸ್ಟ್ ಆಫ್ ಆಲ್ ಏನ್ ನಾವ್ ಏನ್ ಅನ್ಕೊಂಡ್ ಹೋಗಿದೀವಿ, ನಾವ್ ಇಲ್ಲಿಂದಾನೇ ಅನ್ಕೊಂಡ್ ಹೋಗಿದ್ವಿ ಏನೇನ್ ತಗೋಬೇಕು ಅಂತ ಹೇಳ್ಬಿಟ್ಟು ಅಷ್ಟ್ ಮಾತ್ರನೇ ನೋಡಿದ್ವಿ. ಅವ್ರು ಇನ್ನೂ ಏನೋ ಡೆಕೋರೇಷನ್ ಐಟಮ್ಸ್ ಎಲ್ಲ ಇಲ್ಲಿದೆ ಅಲ್ಲಿದೆ, ನಾವು ಕಣ್ಣಿಂದನೇ ನೋಡಿಲ್ಲ. ನಾವ್ ಅದನ್ನ ಏನ್ ಬೇಕು ಅದನ್ನ ಮಾತ್ರ ತಗೊಂಡಿದೀವಿ ನಾವು. ಅದನ್ನೇ ಹೇಳ್ದೆ, ನೀವು ಏನಾದ್ರೂ ನಾವೇನಾದ್ರೂ ಎಕ್ಸ್ಟ್ರಾ ನೀವು ತೋರ್ಸಿದೀರಾ ಅಂತ ಹೇಳಿ ಪ್ರೂವ್ ಮಾಡಿದ್ರೆ ನಾವು ದುಡ್ಡೇ ಕೇಳಲ್ಲ, ವಾಪಸ್ ಹೋಗ್ತೀವಿ ಅಂತ. ಅವ್ರಿಗೆ ಗೊತ್ತಾಯ್ತು, ಮಗ ಬರ್ತಿದ್ದಂಗೆ ಗೊತ್ತಾಯ್ತು ಅವರಿಗೆ ಇವ್ರೇನೋ ಅಂದ್ರೆ ನಾವು ಜಂಟಲ್ಲಾಗೆ ನಡ್ಕೊಂಡಿದೀವಿ. ನಾವು ಅಲ್ಲಿ ಹೋಗಿ ಗಲಾಟೆ ಗಿಲಾಟೆ ಮಾಡಿಲ್ಲ. ತುಂಬಾ ಜನ ಇದ್ರು ಅಲ್ಲಿ, ನಾವು ಗಲಾಟೆನೆ ಮಾಡಿ ಕೇಳ್ಬೋದಾಗಿತ್ತು. ನಾವು ಆ ಥರದೆಲ್ಲ ಏನೂ ಮಾಡ್ಲೇ ಇಲ್ಲ. ಅಲ್ಲಿಗೆ ಹೋದಾಗ ತಗೋಬೇಕಾದ್ರೂ ಅಷ್ಟೇ ನೀಟಾಗಿ ನಡ್ಕೊಂಡ್ ಬಂದಿದ್ದೀವಿ.
ಆಮೇಲೆ ಎಲ್ಲ ಚೆಕ್ ಮಾಡಿ, ಸಿ ಸಿ ಕ್ಯಾಮ್ರಾ ಅದು ಇದು ಎಲ್ಲ ಚೆಕ್ ಮಾಡಿ ಎಲ್ಲ ಮಾಡಿ ಹೌದು ಅಂತ ಹೇಳ್ಬಿಟ್ಟು ನಿಮಗೆ ಇನ್ನ ಸಾವಿರದ ಮುನ್ನೂರ ಎಪ್ಪತ್ತು ರೂಪಾಯಿನೋ ಕೊಟ್ಟಿದ್ದಾರೆ. ನಾನು ಅದನ್ನು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ. ಗಮ್ಮದು ಒಂದು ಪ್ಯಾಕೆಟಿಂದು ದುಡ್ಡು ಬಿಟ್ಟಿದ್ರು, ಅದನ್ನು ಸೇರಿಸ್ಬಿಟ್ಟು ಹಾಕಿದ್ರು. ಆಮೇಲೆ ದುಡ್ಡು ವಾಪಸ್ ಕೊಡ್ಬೇಕಾದ್ರೆ ನಾವು ಅದನ್ನು ಕೇಳಲಿಲ್ಲ. ಹಿಂಗೆ ನಮ್ಮ ದುಡ್ಡು ತಿಂದು ಇನ್ನೆಷ್ಟು ಉದ್ಧಾರ ಆಗ್ತಾರೆ, ಹಾಳಾಗಿ ಹೋಗ್ಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಅಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಅವ್ರು ನನಗೆ ದುಡ್ಡು ವಾಪಸ್ ಆನ್ಲೈನ್ ಪೇಮೆಂಟೇ ಮಾಡಿಸ್ಕೊಂಡಿದ್ದೀನಿ ನಾನು. ನಾನು ನಾನು ಕ್ಯಾಶ್ ಇಸ್ಕೊಂಡಿಲ್ಲ, ನೀವು ಕ್ಯಾಶ್ ಕೊಡಬೇಡಿ, ನಂಗೆ ಆನ್ಲೈನ್ ಪೇಮೆಂಟ್ ಮಾಡಿ ಅಂತ ಹೇಳ್ಬಿಟ್ಟೆ ಆನ್ಲೈನ್ ಪೇಮೆಂಟ್ ಮಾಡ್ಕೊಂಡಿದ್ದೀನಿ. ನಾನು ಹಾಕ್ತೀನಿ, ನಾನು ಇಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ, ಮಿಸ್ ಮಾಡಿದೆ ನೋಡಿ. ಎಷ್ಟು ಚೆನ್ನಾಗಿ ಮೋಸ ಮಾಡ್ತಾರೆ ಅಂತ ಹೇಳಿದ್ರೆ, ನಾನು ಯೂಟ್ಯೂಬಲ್ಲಿ ಕೆಲವು ವೀಡಿಯೋಸ್ನ ನೋಡ್ಬಿಟ್ಟು ಹೋದವ್ರನ್ನು ಕೆಲವ್ರನ್ನೂ ವಿಚಾರಿಸಿದ್ದೀನಿ, ಕೆಲವ್ರು ಅವ್ರನ್ನೂ ಇವ್ರನ್ನೂ. ನಾನು ಯೂಟ್ಯೂಬರ್ಸ್ದು ತಪ್ಪು ಅಂತ ಹೇಳ್ತಾ ಇಲ್ಲ. ಇವಾಗ ನಾವೇ ಆಗಲಿ ಒಂದು ಬ್ಲಾಗ್ ಮಾಡಬೇಕಾದ್ರೆ ಎಡಿಟಿಂಗು ಒಂದು ಹೋಲ್ ಡೇ ಎಡಿಟ್ ಮಾಡಬೇಕು ಒಂದು ವೀಡಿಯೋ ಮಾಡ್ಕೊಂಡ್ರೆ. ಎಡಿಟಿಂಗು, ನಾವಲ್ಲಿ ಸಿಸ್ಟಮ್ ಮುಂದೆ ಕೂತ್ಕೊಳ್ಳೋದು, ಆ ಥರದ್ದು, ಮತ್ತೆ ಹೋಗೋದು, ವ್ಲಾಗ್ ಮಾಡೋದು, ಅದು ಅವ್ರದ್ದು ಖರ್ಚು ಎಲ್ಲನೂ ಇರುತ್ತೆ. ಅವರು ಒಂದು ವ್ಲಾಗ್ ಮಾಡಿ ಹಾಕಿದ ತಕ್ಷಣ ಇಲ್ಲಿ ಕಮ್ಮಿ ಬೆಲೆಗೆ ಸಿಕ್ಬಿಡುತ್ತೆ ಅಂತ ಹೇಳಿದ ತಕ್ಷಣ ಹೋಗ್ತಾರಲ್ಲ, ಫಸ್ಟ್ ಆಫ್ ಆಲ್ ಅವರು ದಡ್ರು. ನನ್ನ ಫ್ರೆಂಡಿಗೆ ಹೇಳ್ದೆ ನಾನು, ಅಲ್ಲಿ ಬೇಡಾನೇ, ಯೂಟ್ಯೂಬರ್ಸ್ ಎಲ್ಲನೂ ದುಡ್ಡು ತೊಗೊಂಡ್ಬಿಟ್ಟೇನೆ ಅವರು ಪ್ರಮೋಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳಿದ್ರೆ ಕೇಳೋ ಲೆವೆಲಲ್ಲಿ ಇರಲ್ಲ ಅವ್ರು. ಅವಾಗ ಪ್ರಮೋಷನ್ಸ್ ನೀವು ಏನೇನು ನೋಡ್ತೀರಾ, ಅದು ಪ್ರಮೋಷನ್ಸಲ್ಲಿ ಏನು ಮಾಡ್ತಾರೆ ಅಂದರೆ ನಮಗೊಂದಿಷ್ಟು ದುಡ್ಡು ಅಂತ ಕೊಟ್ಬಿಟ್ಟೆ ಅವ್ರು ನಮಗೆ ಪ್ರಮೋಷನ್ಸ್ ಮಾಡಿಸ್ಕೋತಾರೆ. ಫ್ರೀಯಾಗಿ ಯಾರು ಯೂಟ್ಯೂಬರೂ ಕೆಲಸ ಬಿಟ್ಬಿಟ್ಟು ನಮ್ಮ ಮನೆ ಬಿಟ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಬ್ಲಾಗ್ ಮಾಡ್ಬಿಟ್ಟು ಹಾಕಲ್ಲ ಯಾರೂ. ಕೆಲವ್ರು ಇರ್ತಾರೆ ಜೆನ್ಯೂನ್ ಇರ್ತಾರೆ, ಎಲ್ರೂ ಅಂತ ಹೇಳ್ತಾ ಇಲ್ಲ. ಕೆಲವ್ರು ಒಂದಷ್ಟು ಜನ ಒಳ್ಳೆಯವ್ರ ಜನನೂ ಇರ್ತಾರೆ, ಕೆಲವ್ರು ಆ ಯಾವುದೋ ಪ್ರಮೋಟೇ ಮಾಡಕ್ ರೆಡಿ ಇರಲ್ಲ. ಯಾಕೆಂದ್ರೆ ನೀವು ಕಳಿಸಿ ನಾವು ಅದನ್ನ ನೋಡ್ಬಿಟ್ಟು ಪ್ರಮೋಟ್ ಮಾಡ್ತೀವಿ ಅನ್ನೋರು ಇರ್ತಾರೆ. ನಾನಂತೂ ಯಾವುದೋ ಪ್ರಮೋಷನ್ ವಿಡಿಯೋನೇ ಮಾಡಲ್ಲ ಅಂತಾನೆ ಹೇಳಿದೀನಿ. ಆ ಥರದವರು ಇರ್ತಾರೆ, ಈ ಥರದವರು ಇರ್ತಾರೆ, ಎಲ್ಲಾ ಥರದವರು ಇರ್ತಾರೆ. ಆದ್ರೆ ಅರ್ಥ ಮಾಡ್ಕೋಬೇಕಾಗಿರೋದೇನು ಗೊತ್ತಾ, ನಾವು ಮೋಸ ಹೋಗ್ದಂಗೆ ನಾವು ಹೋಗಿದ್ ಕಡೆ ನಾವು ಒಂದು ಕ್ಲಿಯರ್ ಕಟ್ ವ್ಯವಹಾರ ಮಾಡ್ಕೊಂಡು ಬರ್ಬೇಕು ಅನ್ನೋದಷ್ಟೇ. ನೆನೆ ಸುಮಾರು ಹೊತ್ತಾದ್ಮೇಲೆ ಚಿಕ್ಕಪೇಟೆಲಿ ಅಂತೂ ಆ ಥರದ್ ಗಲ್ಲಿ ಗಲ್ಲಿಗೂ ನಡೀತಾ ಇರುತ್ತೆ ಅಂತಾನೆ ಹೇಳ್ಬೋದು. ಅದಂತೂ ಕೆಟ್ಟ ಸಂಗತಿ ಅಂತಾನೆ ಹೇಳ್ತೀನಿ. ಕೊನೆಗೆಲ್ಲ ಆದ್ಮೇಲೆ ದುಡ್ಡು ವಾಪಸ್ ಇಸ್ಕೊಂಡು ನಾವೇನೇನು ತಗೊಂಡಿದ್ವೋ ಅದನ್ನ ಹೇಳಿದ್ವಿ ನಾವು, ನಿಂಗೆ ಪಕ್ಕದ ಅಂಗಡಿಲೇ ಇದೆ, ನಾವು ಅದಕ್ಕೆ ವಾಪಸ್ ಬಂದಿಲ್ಲ, ನಿಮ್ಮಂತ ಕೆಟ್ಟ ಅಂಗಡಿಗೆ ಇನ್ಯಾವುದು ಹೇಳಲ್ಲ ಅಂತ ಹೇಳ್ಬಿಟ್ಟು. ಯಾರಾದ್ರೂ ನಿಜವಾಗ್ಲೂ ಆ ಅಂಗಡಿದು ವಿಡಿಯೋ ಕೇಳಿದ್ರೆ ನಿಜವಾಗ್ಲೂ ಹಾಕ್ತೀನಿ, ಯಾರಾದ್ರೂ ಒಬ್ರು ಕ್ವೆಶನಿಂಗ್ ಮಾಡಿ. ನಾನು ಅಲ್ಲಿ ಬ್ಲಾಗ್ ಮಾಡ್ಲಿಲ್ಲ, ಬೇಡ ಅಂತ ಅನ್ನಿಸ್ತು. ಸ್ಕ್ರೀನ್ ಶಾಟ್ ಅಲ್ಲಿ ಅವ್ರದ್ದು ಫೋನ್ ನಂಬರ್ ಕೂಡ ಇದೆ, ಅವ್ರ ಹೆಸರು ಎಲ್ಲ ಇದೆ. ನಾನು ಯಾವ್ದೋ ಅವ್ರನ್ನ ಇದನ್ನ ಮಾಡಿ ಹಾಕಿಲ್ಲ, ಕಾಟ್ ಮಾಡಿ ಹಾಕಿಲ್ಲ. ನಂದು ಒಂದಿಷ್ಟು ಪರ್ಸ್ನಲ್ ಹಾಕಿದ್ದೀನಿ, ಯಾಕಂದ್ರೆ ನಂದು ಪರ್ಸ್ನಲ್ ಅಂತ ಒಂದಿರುತ್ತಲ್ಲ, ನಂದು ಬ್ಯಾಂಕ್ದು ಮಾತ್ರ ಹೊಡೆದ್ಬಿಟ್ಟು ಹಾಕಿದ್ದೀನಿ, ಬೇರೆ ಯಾವುದನ್ನು ನಾನು ಅದರಲ್ಲಿ ಯಾವ್ದನ್ನು ಫೇಕ್ ಮಾಡ್ಬಿಟ್ಟು ಹಾಕಿಲ್ಲ. ಆದಷ್ಟು ಚಿಕ್ಕಪೇಟೆಗೆ ಅಂತಾನೆ ಅಲ್ಲ, ಬೇರೆ ಕಡೆ ಎಲ್ಲಾದ್ರೂ ಶಾಪಿಂಗಿಗೆ ಹೋದಾಗ ಲೆಕ್ಕ ಹಾಕಿ ಲೆಕ್ಕಾಚಾರ ಮಾಡಿ ನೋಡಿ ತಗೊಂಬನ್ನಿ. ಇನ್ನೊಂದು ವಿಷಯ ಏನ್ ಗೊತ್ತಾ, ಎಲ್ಲರೂ ಆಶ್ಚರ್ಯವಾಗಿ ಕೇಳೋದು, ಸಾಧು ಹೋದ್ಮೇಲೆ ಇಷ್ಟೊಂದು ಹೆಂಗಾಯ್ತು ಅಂತ. ನಾನು ಒಂದ್ ರೂಪಾಯಿಗೂ ಲೆಕ್ಕ ಹಾಕ್ತೀನಿ, ನೈಂಟಿ ನೈನ್ ರುಪೀಸ್ ಇರುತ್ತೆ, ಒಂದ್ ರುಪಿ ಇಲ್ಲ ಅದೇ ಅದು ಹಂಡ್ರೆಡ್ ರುಪಿ ಆಗದ್ದೇ ಇಲ್ಲ.
ನಾನು ಸಿಂಗಲ್ ರುಪಿ ಲೆಕ್ಕ ಇಡ್ತೀನಿ. ನಾನು ಹೆಂಗ್ ಮೋಸ ಹೋಗಿದ್ದೀನಿ ನಂಗೆ ಗೊತ್ತಿಲ್ಲ. ಅದೇ ಹೇಳಿದ್ನಲ್ಲ, ಎಲ್ಲ ಉಳಿಸ್ಕೊಂಡ್ ಬರಕ್ ಹೋಗಿ ಅಲ್ಲಿ ಮೋಸ ಹೋಗಿದ್ದೀವಿ. ಕೊನೆಗೂ ಫೈನಲಿ ಕಷ್ಟಪಟ್ಟು ದುಡ್ಡು ಎಲ್ಲೂ ಹೋಗಲ್ಲ ರೀ. ನೀವು ಕಷ್ಟಪಟ್ಟು ದುಡ್ಡಾದ್ರೆ ನಿಮಗೆ ರಿಟರ್ನ್ ಬಂದೇ ಬರುತ್ತೆ ಅನ್ನೋದಕ್ಕಿದೆ ಸಾಕ್ಷಿ. ವಾಪಸ್ ದುಡ್ಡು ಕೊಟ್ಟಿದ್ದಾರೆ, ಸ್ಕ್ರೀನ್ ಶಾಟ್ನ ಮಿಸ್ ಮಾಡದೆ ಹಾಕಿರ್ತೀನಿ. ಯಾರಾದ್ರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಂಗೆ ಆಗಿದ್ದ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೀನಿ ಅಷ್ಟೇ ಅಪ್ಪ. ನಾನು ಅವ್ರು ಕೆಟ್ಟವರು ಇವ್ರು ಕೆಟ್ಟವರು ಅಂತ ನಾನು ಏನು ಹೇಳ್ತಾ ಇಲ್ಲ, ನಂಗೆ ಅನ್ಸಿದ್ದನ್ನ ಹೇಳ್ತಾ ಇದೀನಿ. ಈ ತರ ಮೋಸ ಹೋಗ್ಬೇಡಿ. ಲೇಡೀಸ್ ಲೇಡೀಸೇ ಹೋದಾಗಂತೂ ಇದಿದು ಜಾಸ್ತಿ ಮೋಸ ಮಾಡ್ತಾರ್ರಿ. ಅವ್ರಂತೂ ನೋಡ್ತಾ ಇರ್ತಾರೆ ಯಾರು ಗೂಬೆಗಳಿರ್ತಾರೆ ಅಂತ. ನಿಜ, ಅದಂತೂ ನಿಜ. ನಾನು ಗೂಬೆಗಳು ಅಂತ ಇದ್ದೀನಿ ಅಂತ ನೀವು ನಿಜವಾಗ್ಲೂ ಬೇಜಾರಾಗ್ಬೇಡಿ. ಅವ್ರಿಗೆ ಗೊತ್ತಾಗತ್ತೆ ಯಾರು ಇದಾರೆ ಯಾರಿಗಿದಿಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಅವ್ರು ನೋಡ್ಬಿಟ್ಟೇನೆ ನಿಮಗೆ ಟೋಪಿ ಹಾಕೋದು. ನಾವಲ್ಲಿ ಕನ್ಫ್ಯೂಸ್ ಆಗಿದ್ವಿ ಅಂತ ಅವ್ರಿಗೆ ಆಲ್ರೆಡಿ ಗೊತ್ತಾಗಿತ್ತು. ನಾವು ಅವ್ರಿಗೆ ಹತ್ರ ಹೇಳ್ಕೊಂಡು ಬಿಟ್ಟಿದ್ವಿ, ಅವರು ತುಂಬಾ ಹೊತ್ತಿಂದಿಂದೇನೆ ಬರ್ತಾ ಇದ್ದಾರೆ, ನಮ್ಗೆ ಬೇಜಾರಾಗ್ತಿದೆ ಬರೋದು, ಮುಖವಾಡ ಮುಟ್ಟೋದು, ಆ ಥರದ್ದು ಈ ಥರದ್ದು ಅಂತೆಲ್ಲ ಹೇಳ್ಬಿಟ್ಟು. ಹಂಗಾಗಿ ಏನೂನು ಯಾರ ಹತ್ರನೂ ಹೇಳ್ಕೊಂಬೇಡಿ. ಶಾಪಿಂಗ್ ಹೋಗಿರ್ತೀರ, ಆರಾಮಾಗಿ ಶಾಪ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಚ್ಚರಿಕೆಯಿಂದ ಶಾಪಿಂಗ್ ಮಾಡಿ ಅಂತ ಹೇಳ್ತಾ love you all, bye bye.